Sunday special chicken gravy ಮಾಡುವ ಬನ್ನಿ.
1 ಕೆಜಿ ಚಿಕನ್ಗೆ ಬೇಕಾದ ಪದಾರ್ಥಗಳು: ಎರಡು ಬೆಳ್ಳುಳ್ಳಿ ಸುಲ್ಕೊಬೇಕು, ಜಿಂಜರ್ ಗಾರ್ಲಿಕ್ ಪೇಸ್ಟ್ಗೆ ಒಂದು ಟೊಮೆಟೊ, ಎರಡು ಈರುಳ್ಳಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, 2 ಟೇಬಲ್ ಸ್ಪೂನ್ ಧನಿಯಾ ಪುಡಿ, ಒಂದು ಸ್ವಲ್ಪ ಒಣ ಕೊಬ್ಬರಿ. ಇದು ಮಿಕ್ಸಿಯಲ್ಲಿ ರುಬ್ಕೊಳಕ್ಕೆ. ನೆಕ್ಸ್ಟ್ ಐಟಮ್ ಬಂದು ಚಿಕನ್ ಜೊತೆ ಫ್ರೈ ಮಾಡೋಕ್ಕೆ. ಅದಕ್ಕೆ ಎರಡು ಈರುಳ್ಳಿ, ಒಂದು ಟೊಮೆಟೊ, ಕರ್ಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು.
ಮಿಕ್ಸಿಯಲ್ಲಿ ರುಬ್ಬೋಕ್ಕಿಂತ ಮುಂಚೆ ಟೊಮೊಟೊ, ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಶುಂಠಿ ಬೆಳ್ಳುಳ್ಳಿನ ಆಯಿಲಲ್ಲಿ 5 ಮಿನಿಟ್ಸ್ ಫ್ರೈ ಮಾಡ್ಕೊಳ್ಳಿ.
5 ನಿಮಿಷ ಫ್ರೈ ಮಾಡ್ಕೊಬೇಕು. ಅದ್ರ ಜೊತೆಗೆ ಒಂದು ಸ್ವಲ್ಪ ಕೊಬ್ಬರಿ, 2 ಟೇಬಲ್ ಸ್ಪೂನ್ ಧನಿಯಾ ಪುಡಿ.
Chicken gravy masala.
3 table spoon oil ಹಾಕೊಬೇಕು. ಅಷ್ಟೇ ಸಾಕು, ಯಾಕಂದರೆ ಚಿಕನಲ್ಲಿ ಜಿಡಿನಂಶ ಇರೋದ್ರಿಂದ ಎಣ್ಣೆ ಬಿಟ್ಕೊಳುತ್ತೆ. ಚಿಕನ್ ಹಾಕಿ ನೆಕ್ಸ್ಟು ಸಾಲ್ಟ್ ಹಾಕೊಬೇಕು. 5 ಮಿನಿಟ್ಸ್ ಆದಮೇಲೆ ಒಂದು ಕಲ್ಲುಪ್ಪು ಹಾಕೊಂಡ್ಮೇಲೆ ಒಂದು 3 ಪಿಂಚು ಅರಿಶಿನ ಪುಡಿ ಹಾಕ್ಕೊಬೇಕು. ಚಿಕನ್ ನೀರು ಬಿಟ್ಕೊತಾ ಇರುತ್ತೆ, ಅದ್ರ ಜೊತೆಗೆ ಅದಕ್ಕೆ ಬೇಕಾಗಿರೋ ಫ್ರೈ ಮಾಡ್ಕೊಳ್ಳೋಣ. ಎಣ್ಣೆ ಕಾಯ್ದ ಮೇಲೆ ಕರ್ಬೇವಿನ ಸೊಪ್ಪು ಹಾಕ್ಕೊಳ್ಳಿ. ಆಮೇಲೆ ಈರುಳ್ಳಿ ಹಾಕ್ಕೊಳ್ಳಿ. ಈರುಳ್ಳಿ ಫುಲ್ಲು ಕೆಂಪುಗಾಗೋವರೆಗೂ ಫ್ರೈ ಮಾಡ್ಕೋಬೇಕು. ಈರುಳ್ಳಿ ಇಷ್ಟು ಕೆಂಪುಗಾದ್ಮೇಲೆ ಒಂದು ಟೊಮೆಟೊ ಕಟ್ ಮಾಡಿರೋದನ್ನ ಅದ್ರ ಜೊತೆಗೆ ಹಾಕೊಂಡು ಫ್ರೈ ಮಾಡ್ಕೊಳ್ಳಿ. ಈ ಥರ ಚಿಕನ್ ನೀರು ಬಿಟ್ಕೊಂಡಾದ್ಮೇಲೆ ಈ ಸ್ಟೇಜಿಗೆ ಬರುತ್ತೆ. ಆವಾಗ ನಿಮಗೆ ಬೇಕಾದಷ್ಟು ಖಾರದ ಪುಡಿ, ನಿಮಗೆ ಖಾರ ಕಡಿಮೆ ಬೇಕು ಅಂದರೆ ಕಡಿಮೆ, ಜಾಸ್ತಿ ಬೇಕು ಅಂದರೆ ಜಾಸ್ತಿ. ನಾವು ಇವಾಗ 2 ಟೇಬಲ್ ಸ್ಪೂನು ಖಾರದ ಪುಡಿ ಹಾಕೊತಿದ್ದೀವಿ. ಅದ್ರ ಜೊತೆಗೆ 1 ಟೇಬಲ್ ಸ್ಪೂನ್ ಧನಿಯಾ ಪುಡಿ ಹಾಕೋಣ. ಆವಾಗ ಏನಾಗುತ್ತೆ, ಚಿಕನ್ ಸ್ಮೆಲ್ ಏನಾದರೂ ಇದ್ದರೆ ಅದು ಚಿಕನ್ ಸ್ಮೆಲ್ ಬರಲ್ಲ. ಈ ಥರ ಮಿಕ್ಸ್ ಮಾಡಿ. ಖಾರದ ಪುಡಿ, ಧನಿಯಾ ಪುಡಿ ಹಾಕಿ ಫ್ರೈ ಮಾಡಿದ್ಮೇಲೆ ಈ ಥರ ಎಣ್ಣೆ ಇಟ್ಕೊಂಡಿರುತ್ತೆ. ಅದಾದಮೇಲೆ ಫ್ರೈ ಮಾಡ್ಕೊಂಡಿರುವಂಥ ಈರುಳ್ಳಿ, ಟೊಮೆಟೊ ಮತ್ತು ಕರ್ಬೇವಿನ ಸೊಪ್ಪು ಹಾಕೊಂಡು ಇನ್ನೊಂದು 5 ಮಿನಿಟ್ಸ್ ಫ್ರೈ ಮಾಡ್ಕೊಳ್ಳಿ. ಅಂತ ಚಿಕನ್ ಮಸಾಲೆನ ಹಾಕೊಳ್ಳೋಣ. ಚಿಕನ್ ಬೇಯೋ ತನಕ ಫ್ರೈ ಮಾಡ್ಕೊಂಡು ಬಿಡಬೇಕು. ನಿಮಗೆ ಬೇಕಾದಷ್ಟು ನೀರು ಹಾಕೊಬೇಕು. ಟೇಸ್ಟ್ ನೋಡ್ಕೊಂಡು ಉಪ್ಪು ಹಾಕೊಳ್ಳಿ, ಸ್ವಲ್ಪ ಖಾರ ಹಾಕೊಳ್ಳಿ. ನೆಕ್ಸ್ಟ್ ಕೊತ್ತಂಬರಿ ಸೊಪ್ಪು ಹಾಕೊಳ್ಳಿ ಟೇಸ್ಟ್ಗೋಸ್ಕರ.
ರುಚಿ ರುಚಿಯಾಗಿರೋ ಚಿಕನ್ ಕರಿ ರೆಡಿಯಾಗಿದೆ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಆಮೇಲೆ ಕಮೆಂಟ್ ಮಾಡಿ. Thank you so much.